ಅಪ್ಪಾಜಿಯವ್ರು ಚೆನ್ನಾಗಿದ್ದಾರೆ. ಈಗ bengaluru ಲ್ಲಿ ಸ್ಪರ್ಶ್ ಹಾಸ್ಪಿಟ್ಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸೊ ಒಳ್ಳೆ ಡಾಕ್ಟರ್ಸ್ ಕೂಡ ಅವರನ್ನು ಪ್ರತಿದಿನ ಅವರ ಒಂದು ಡೆವಲಪ್ಮೆಂಟ್ಸ್ ಕೂಡ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಓವರಾಲ್ ಇಂಪ್ರೂವ್ಮೆಂಟ್ ಇದೆ ಅವ್ರ ಹೆಲ್ತ್ನಲ್ಲಿ. ಎಲ್ಲ ಮಿನಿಸ್ಟರ್ಸು ಬಂದಿದ್ದಾರೆ, CM ಅವರು, ಡೆಪ್ಯೂಟಿ CM ಅವರು ಪಕ್ಷಾತೀತವಾಗಿ ಬಂದಿದ್ದಾರೆ. ರಾಜಕೀಯ ಕ್ಷೇತ್ರ ಒಂದೇ ಅಲ್ಲ, ಅದರ ಜೊತೆಗೆ ಧಾರ್ಮಿಕ ಕ್ಷೇತ್ರದಿಂದ ಇರ್ಬೋದು, ಆಮೇಲೆ davanagere ಯಿಂದ ಇರುವಂತಹ ಅವರ ಅಭಿಮಾನಿ ಬಳಗದವರು, ರಾಜಕೀಯದಲ್ಲಿರುವಂತಹ ಲೀಡರ್ಸು ಇರ್ಬೋದು, ಜೊತೆಗೆ ಅವರ ವಿಶ್ವಾಸಿಗಳು ಕೂಡ ಬಂದು ಭೇಟಿ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲ, ಅಭಿಮಾನಿಗಳಿಗೆ ಹೇಳೋದಷ್ಟೇ, ಎಲ್ಲರೂ ಕೂಡ ನಮ್ಮೆಲ್ಲರ ನೆಚ್ಚಿನ ಅಪ್ಪಾಜಿಯವರು. ಮೊನ್ನೆ ಅವರ ಬರ್ಡೇ ಕೂಡ ನಾವು ಭಾಳ ಆಸಕ್ತಿಯಿಂದ ಸೆಲೆಬ್ರೇಟ್ ಮಾಡಿದ್ವಿ ಅವರ. ಸೊ ಎಲ್ಲರೂ ಕೂಡ ಅವರ ಆದ್ಯ ದೇವರಲ್ಲಿ ಬೇಡ್ಕೊಳ್ಳಿ, ಅಪ್ಪಾಜಿಯವರು ಬೇಗ ಗುಣಮುಖರಾಗಿ davanagere ಗೆ ಬಂದು ಅವರ ಒಂದು ಸೌತ್ MLA ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಅವರ ಒಂದು ಲೀಡರ್ಶಿಪ್ನ ಆಮೇಲೆ ವರ್ಕ್ನ ಇನ್ನೂ ಚೆನ್ನಾಗಿ ನಿಭಾಯಿಸಲಿ ಅಂತ ಹೇಳ್ತೀನಿ. ಅಪ್ಪಾಜಿಯವ್ರು ಚೆನ್ನಾಗಿದ್ದಾರೆ. ಈಗ bengaluru ಲ್ಲಿ ಸ್ಪರ್ಶ್ ಹಾಸ್ಪಿಟ್ಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸೊ ಒಳ್ಳೆ ಡಾಕ್ಟರ್ಸ್ ಕೂಡ ಅವರನ್ನು ಪ್ರತಿದಿನ ಅವರ ಒಂದು ಡೆವಲಪ್ಮೆಂಟ್ಸ್ ಕೂಡ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಓವರಾಲ್ ಇಂಪ್ರೂವ್ಮೆಂಟ್ ಇದೆ ಅವ್ರ ಹೆಲ್ತ್ನಲ್ಲಿ. ಎಲ್ಲ ಮಿನಿಸ್ಟರ್ಸು ಬಂದಿದ್ದಾರೆ, CM ಅವರು, ಡೆಪ್ಯೂಟಿ CM ಅವರು ಪಕ್ಷಾತೀತವಾಗಿ ಬಂದಿದ್ದಾರೆ. ರಾಜಕೀಯ ಕ್ಷೇತ್ರ ಒಂದೇ ಅಲ್ಲ, ಅದರ ಜೊತೆಗೆ ಧಾರ್ಮಿಕ ಕ್ಷೇತ್ರದಿಂದ ಇರ್ಬೋದು, ಆಮೇಲೆ davanagere ಯಿಂದ ಇರುವಂತಹ ಅವರ ಅಭಿಮಾನಿ ಬಳಗದವರು, ರಾಜಕೀಯದಲ್ಲಿರುವಂತಹ ಲೀಡರ್ಸು ಇರ್ಬೋದು, ಜೊತೆಗೆ ಅವರ ವಿಶ್ವಾಸಿಗಳು ಕೂಡ ಬಂದು ಭೇಟಿ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲ, ಅಭಿಮಾನಿಗಳಿಗೆ ಹೇಳೋದಷ್ಟೇ, ಎಲ್ಲರೂ ಕೂಡ ನಮ್ಮೆಲ್ಲರ ನೆಚ್ಚಿನ ಅಪ್ಪಾಜಿಯವರು. ಮೊನ್ನೆ ಅವರ ಬರ್ಡೇ ಕೂಡ ನಾವು ಭಾಳ ಆಸಕ್ತಿಯಿಂದ ಸೆಲೆಬ್ರೇಟ್ ಮಾಡಿದ್ವಿ ಅವರ. ಸೊ ಎಲ್ಲರೂ ಕೂಡ ಅವರ ಆದ್ಯ ದೇವರಲ್ಲಿ ಬೇಡ್ಕೊಳ್ಳಿ, ಅಪ್ಪಾಜಿಯವರು ಬೇಗ ಗುಣಮುಖರಾಗಿ davanagere ಗೆ ಬಂದು ಅವರ ಒಂದು ಸೌತ್ MLA ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಅವರ ಒಂದು ಲೀಡರ್ಶಿಪ್ನ ಆಮೇಲೆ ವರ್ಕ್ನ ಇನ್ನೂ ಚೆನ್ನಾಗಿ ನಿಭಾಯಿಸಲಿ ಅಂತ ಹೇಳ್ತೀನಿ.